ನಮಸ್ಕಾರ ಸ್ನೇಹಿತರೆ, welcome to my channel Spreading Stories in Kannada. ಇವತ್ತಿನ ವಿಡಿಯೋದಲ್ಲಿ ಆಕರ್ಷಿಸುವುದು ಹೇಗೆ ಅಂತ ನೋಡೋಣ ಬನ್ನಿ. ಇತರರನ್ನು ಆಕರ್ಷಿಸುವುದು ಹೇಗೆ? ಚಾಣಕ್ಯ ನೀತಿಯಲ್ಲಿದೆ ಸಲಹೆ. chanaky neeti ಪ್ರಕಾರ ಕೆಲವು ಜನರನ್ನು ನಮ್ಮ ದಾರಿಗೆ ತರಲು, ಅವರನ್ನು ನಮ್ಮತ್ತ ಆಕರ್ಷಿಸಲು ನಾವು ಕೆಲವು ಕೆಲಸಗಳನ್ನು ಮಾಡಬೇಕು. ಆದರೆ ಅದರ ಹಿಂದಿನ ಉದ್ದೇಶ ಕೆಟ್ಟದಾಗಿರಬಾರದು. ಇತರರನ್ನು ಆಕರ್ಷಿಸಲು ಚಾಣಕ್ಯ ನೀಡಿದ ಸಲಹೆಗಳು ಇಲ್ಲಿವೆ. ಅವು ಯಾವುವು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಒಂದಲ್ಲ ಒಂದು ರೀತಿಯಲ್ಲಿ ಭಿನ್ನ. ಪ್ರತಿಯೊಬ್ಬ ವ್ಯಕ್ತಿಯು ವಿಶಿಷ್ಟವಾದದ್ದನ್ನು ಏನಾದರೂ ಹೊಂದಿರುತ್ತಾನೆ. ಪ್ರತಿಯೊಬ್ಬರ ವ್ಯಕ್ತಿತ್ವವು ಬೇರೆ ಬೇರೆಯಾಗಿರುತ್ತದೆ, ಸಿದ್ಧಾಂತಗಳು ಬೇರೆಯಾಗಿರುತ್ತದೆ. ಹೀಗಾಗಿ ಪ್ರತಿಯೊಬ್ಬರನ್ನು ನಾವು ಬೇಗನೆ ಆಕರ್ಷಿಸಲು ಆಗುವುದಿಲ್ಲ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಇತರರನ್ನು ಸಾಧ್ಯವಾದಷ್ಟು ಮೆಚ್ಚಿಸಲು ಏನು ಮಾಡಬೇಕೆಂದು ಹೇಳಿದ್ದಾನೆ. ವಿವಿಧ ರೀತಿಯಲ್ಲಿ ಜನರನ್ನು ಆಕರ್ಷಿಸುವುದು ಹೇಗೆ ಎಂದು ನೋಡೋಣ ಬನ್ನಿ ಸ್ನೇಹಿತರೆ. chanaky neeti ಪ್ರಕಾರ ಇತರರನ್ನು ಮೆಚ್ಚಿಸಲು ನೀವು ಮೊದಲು ಅವರ ದೌರ್ಬಲ್ಯಗಳನ್ನು ತಿಳಿದುಕೊಳ್ಳಬೇಕು. ಆಚಾರ್ಯ ಚಾಣಕ್ಯರ ಪ್ರಕಾರ ನಮ್ಮ ಸುತ್ತಲೂ ಅನೇಕ ಜನರು ಇದ್ದಾರೆ. ಕೆಲವರು ದುರಾಸೆ ಉಳ್ಳವರು, ಕೆಲವರು ಧೈರ್ಯವಂತರು, ಇನ್ನು ಕೆಲವರು ಬುದ್ಧಿವಂತರು, ಕೆಲವರು ಮೂರ್ಖರು. ದುರಾಸೆಯುಳ್ಳ ಜನರನ್ನು ಆಕರ್ಷಿಸುವುದು ಸುಲಭದ ಕೆಲಸ. ಏಕೆಂದರೆ ಅವರ ಏಕೈಕ ಗುರಿ ಹಣ. ದುರಾಸೆಯ ಜನರನ್ನು ನಿಮ್ಮ ದಾರಿಗೆ ತರುವ ಏಕೈಕ ಮಾರ್ಗವೆಂದರೆ ಅವರಿಗೆ ಅಗತ್ಯಕ್ಕಿಂತ ಹೆಚ್ಚು ನೀಡುವುದು. ಆದರೆ ಯಾರೊಬ್ಬರ ದೌರ್ಬಲ್ಯಗಳನ್ನು ದುರುಪಯೋಗ ಪಡಿಸಿಕೊಳ್ಳಬಾರದು ಎಂದು chanaky neeti ಹೇಳುತ್ತದೆ. ಇನ್ನು ಮೂರ್ಖನನ್ನು ಮೆಚ್ಚಿಸಲು ನೀವು ಮಾಡಬೇಕಾಗಿರುವುದು ಅವರನ್ನು ಮೇಲಕ್ಕೇರಿಸುವುದೇ. ಅವರು ಹೇಳುವುದನ್ನು ನೀವು ಒಪ್ಪಿಕೊಳ್ಳಬೇಕು. ಆಗ ತಾವು ಯಾವಾಗಲೂ ಸರಿಯೆಂದು ಭಾವಿಸುವ ಜನರು ಸುಲಭವಾಗಿ ನಿಮ್ಮ ದಾರಿಯಲ್ಲಿ ಬರುತ್ತಾರೆ. ಹೊಗಳಿಕೆಯ ಮೂಲಕ ಕೂಡ ಅವರನ್ನು ಆಕರ್ಷಿಸಬಹುದು. ಇನ್ನು ಬುದ್ಧಿವಂತರನ್ನು ಮೆಚ್ಚಿಸುವುದು ಹೇಗೆ ಅಂತ ನೋಡೋಣ ಬನ್ನಿ. ಬುದ್ಧಿವಂತರನ್ನು ಮೆಚ್ಚಿಸುವುದು ಮೂರ್ಖರನ್ನು ಮೆಚ್ಚಿಸುವಷ್ಟು ಸುಲಭದ ಕೆಲಸವಲ್ಲ. ನೀವು ಬುದ್ಧಿವಂತ ಜನರನ್ನು ಆಕರ್ಷಿಸಲು ಬಯಸಿದ್ದರೆ ನೀವು ಅವರೊಂದಿಗೆ ಸತ್ಯವನ್ನು ಮಾತ್ರ ಮಾತನಾಡಬೇಕು. ಸತ್ಯಕ್ಕಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ ಅನ್ನುತ್ತಾರೆ ಚಾಣಕ್ಯ. ಇನ್ನು ಮನುಷ್ಯನು ತನ್ನ ಹುಟ್ಟಿನಿಂದಲ್ಲ, ಆದರೆ ಅವನ ಕಾರ್ಯಗಳಿಂದ ಗುರುತಿಸಲ್ಪಡುತ್ತಾನೆ. ಶಿಕ್ಷಣವು ಒಬ್ಬನ ಉತ್ತಮ ಸ್ನೇಹಿತ. ಸೌಂದರ್ಯ, ಸಂಪತ್ತು ಮುಂತಾದ ಎಲ್ಲ ಅರ್ಹತೆಗಳನ್ನು ಹಿಂದಕ್ಕೆ ತಳ್ಳುವ ಶಕ್ತಿ ಶಿಕ್ಷಣಕ್ಕಿದೆ. ತುಂಬ ಪ್ರಾಮಾಣಿಕ ಯಾವಾಗಲೂ ಅಪಾಯಕಾರಿ. ಚಾಣಕ್ಯನ ಪ್ರಕಾರ ಎಂದಿಗೂ ಪ್ರಾಮಾಣಿಕನಾಗಿರಬಾರದು. ಇನ್ನು ಭಯವು ನಿಮಗೆ ಹತ್ತಿರವಾದಾಗ, ನೀವು ಏನನ್ನಾದರೂ ಮಾಡಲು ಪ್ರಾರಂಭಿಸಿದಾಗ ವೈಫಲ್ಯದ ಭಯ ಪಡಬೇಡಿ, ಏಕೆಂದರೆ ನಿರ್ಭೀತಿಯಿಂದ ಕೆಲಸ ಮಾಡುವವರು ನಿಜವಾಗಿಯೂ ಸಂತೋಷವಾಗಿರುತ್ತಾರೆ. ತೃಪ್ತಿಯಂತಹ ಆನಂದವನ್ನು ಯಾವುದೂ ನೀಡುವುದಿಲ್ಲ. ದುರಾಸೆಗಿಂತ ಮಾರಕವಾದ ರೋಗವಿಲ್ಲ, ಸಹಾನುಭೂತಿಗಿಂತ ಉತ್ತಮವಾದ ಗುಣವಿಲ್ಲ ಎಂದು ಚಾಣಕ್ಯರು ಹೇಳಿದ್ದಾರೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ comment ಮೂಲಕ ಹೇಳಿ, ಒಂದು ಲೈಕ್ ಕೊಡಲು ಮರೆಯದಿರಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ comment ಮೂಲಕ ಹೇಳಿ. Thanks for watching.